Hello everyone, welcome to our channel. ಈಗ ಬೀದರ್ ಜಿಲ್ಲೆಯಲ್ಲಿರುವಂತಹ ಗ್ರಾಮೀಣ ಲೆಕ್ಕಾಧಿಕಾರಿಗಳ ಆಯ್ಕೆ ಪಟ್ಟಿ 1:1 ಬಿಟ್ಟಿದ್ದಾರೆ. 1:1ರಲ್ಲಿ 19 ಮೆಂಬರ್ಸು. ಆಮೇಲೆ ಹೆಚ್ಚುವರಿ ಪಟ್ಟಿನೂ ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕಟ್ ಆಫ್ ಕೊಟ್ಟಿದ್ದಾರೆ ಡೈರೆಕ್ಟಾಗಿ. ಇಲ್ಲೇ ಹೇಳ್ತೀನಿ. ಜನರಲ್ ಮೆರಿಟ್ಸ್ ಅವ್ರಿಗೆ ಮತ್ತು SC, ST category 1, 2A, 2B, 3A, 3B ಇಷ್ಟನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಜನರಲ್ ಮೆರಿಟಲ್ಲಿ others 134.75, women 110.00, rural 128.128 PH 82.25, SCಗೆ others 122.50, women 91.50, rural 109.25, STಗೆ 120.525, women 105.75, category 1 126.50, 2A 126.25, women 104.50, 2B 104.50, 3A 131.75, 3B 129.75. ಇದು ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತೆ. HK, ಇದು HKದಾಗಿರುತ್ತೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಅಧಿಸೂಚನೆಯ ದಿನಾಂಕ 23/12/2024ರ ಮೂಲಕ ಬೀದರ್ ಜಿಲ್ಲೆಯ ಕಂದಾಯ ಇಲಾಖೆಯ ಸ್ಥಳೀಯ ವೃಂದದ HK 19 ಮತ್ತು ಸ್ಥಳೀಯೇತರ ವೃಂದದ ನಾನ್ HK 5 ಗ್ರಾಮಾಡಳಿತ ಅಧಿಕಾರಿಗಳ ಹುದ್ದೆಗಳಿಗೆ 1:3ರ ಅನುಪಾತ ದಾಖಲೆ ಪರಿಶೀಲನೆಗಾಗಿ ಪಟ್ಟಿಯನ್ನು ಪ್ರಕಟಿಸಲಾಗಿದೆ. ಉಲ್ಲೇಖಿತ ಅಧಿಸೂಚನೆ ದಿನಾಂಕ 15/1/2025ರಂದು 1:1ರ ಅನುಪಾತದ ತಾತ್ಕಾಲಿಕ ಪಟ್ಟಿಯನ್ನು ಪ್ರಕಟಿಸಲಾಗಿ ಆಕ್ಷೇಪಣೆ ಕರೆಯಲಾಗಿದೆ. ಮುಂದುವರೆದು ದಾಖಲೆಗಳ ಪರಿಶೀಲನೆ ಕಾರ್ಯ ಮುಗಿದಿರುವುದರಿಂದ ಹಾಗೂ ಆಕ್ಷೇಪಣೆಗಳನ್ನು ಸ್ವೀಕರಿಸಲಾಗಿ 1:1ರ ಅನುಪಾತದ ಅಂತಿಮ ಆಯ್ಕೆ ಪಟ್ಟಿಯನ್ನು ಬೀದರ್ ಜಿಲ್ಲೆಯ ವೆಬ್ಸೈಟ್ನಲ್ಲಿ ಹಾಗೂ ಜಿಲ್ಲಾಧಿಕಾರಿಗಳ ಕಚೇರಿ ಸೂಚನಾ ಫಲಕದಲ್ಲಿ ಪ್ರಕಟಿಸಲಾಗಿದೆ. ಓಕೆನಾ ಫ್ರೆಂಡ್ಸ್? ಹಾಂ, ಬೀದರ್ ಆಯಿತು. ಇವಾಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆದು ಗ್ರಾಮಾಧಿಕಾರಿಗಳದ್ದು ಎಷ್ಟು ಜನ ಸೆಲೆಕ್ಷನ್ ಆಗಿದ್ದಾರೆ, ಕಟ್ ಆಫ್ ಏನು ಅಂತ ನೋಡೋಣ ಬನ್ನಿ. ಇಲ್ಲಿ ಸೆಲೆಕ್ಷನ್ ಲಿಸ್ಟಲ್ಲಿ total 24 members, additional lists selection list 33.
Bangalore rural districts. Final additional list, final selection list. Okay, selection ಲಿಸ್ಟಲ್ಲಿ 33 members ಇದ್ದಾರೆ. ಯಾಕಂದರೆ 33 ಪೋಸ್ಟ್ ಇತ್ತು, ಅದರಿಂದ 33 ಮೆಂಬರ್ಸ್ ಇದ್ದಾರೆ. ಇದು ಅಡಿಷ್ನಲ್ ಲಿಸ್ಟ್ ಬಿಟ್ಟಿದ್ದಾರೆ. ಅಕಸ್ಮಾತ್ ಇವ್ರು ಯಾರಾದರೂ ಬಂದಿಲ್ಲ ಅಂದರೆ ಇವ್ರು ಸೆಲೆಕ್ಷನ್ ಆಗ್ತಾರೆ. ಓಕೆ, ಇವಾಗ ಸೆಲೆಕ್ಷನ್ ಲಿಸ್ಟ್ ನೋಡೋಣ ಸ್ಕೋರ್ನ. Anil Kumar S, general category 145.25. ಓಕೆನಾ? ಓಕೆ, ರೂರಲ್ ಬಂದ್ಬಿಟ್ಟು 136, 2B category 135, 3A category 130.75, general rural ಬಂದ್ಬಿಟ್ಟು 126.25 cut off, 2A others 123.5, 2A rural 122.5, 2A women ಇಲ್ವಾ, 2A female ಇಲ್ಲಿದೆ ನೋಡಿ, 106.25 ಇದೆ. SC female 104.4 ಇದೆ. ಫೀಮೇಲ್ಸ್ದು ಕೆಳಗಡೆ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. General category female 112.75, SC female 101.75, ST female 98, PH 2A 89.75. ಓಕೆನಾ ಫ್ರೆಂಡ್ಸ್, ಯಾರು ಸೆಲೆಕ್ಷನ್ ಆಗಿದ್ದಾರೆ ಕಂಗ್ರ್ಯಾಚುಲೇಷನ್ಸ್. ಓಕೆ ಫ್ರೆಂಡ್ಸ್, ಇನ್ನು ಹೆಚ್ಚಿನ ಜಿಲ್ಲೆಗಳನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. Thank you so much for watching. ನೀವು ಸೆಲೆಕ್ಷನ್ ಆಗಿದ್ದರೆ ಕಂಗ್ರ್ಯಾಚುಲೇಷನ್ಸ್. ಹಾಗೆ ಸೆಲೆಕ್ಷನ್ ಆಗಿರೋರಿಗೆ ನೆಕ್ಸ್ಟ್ ನೋಟಿಫಿಕೇಷನ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆಲ್ the best ಅಂತ ಹೇಳ್ತಾ ಇದ್ದೀನಿ. Okay, all the best. Thank you, bye bye. Subscribe to our channel.